ಅದಲ್ಲದೆ ನಮ್ಮಲ್ಲೊಂದು ರೆಕಾರ್ಡ್ ಆಗಿದ್ದು ಅಂದರೆ ಇದು jogi, akash, nenapirali, ಅದು ಮೂರು ಕಂಟಿನ್ಯೂಸ್ ಆಗಿ ಒಂದಾಗುತ್ತೆ, ಒಂದು ಒಂದು ಡೇನು ಗ್ಯಾಪ್ ಇಲ್ಲ. ಎಲ್ಲ ಫಿಫ್ಟೀನ್ ವೀಕ್ಸ್ ಮೇಲೆ ಹೋಗಿದ್ದು, ಹಂಡ್ರೆಡ್ ಡೇಸ್ ಮೇಲೆ ಹೋಗಿದ್ದು ಕಂಟಿನ್ಯೂಸ್ ಆಗಿ. ಇದು ರೆಕಾರ್ಡ್. ಅದು ಯಾವ ಚಿತ್ರಮಂದಿರದಲ್ಲೂ ಆ ಥರ ಆಗಿಲ್ಲ. ವರ್ಷದಲ್ಲಿ ಮೂರು ಪಿಕ್ಚರ್ ಹೋಗಿರ್ಬೋದು ಹಂಡ್ರೆಡ್ ಡೇಸ್ ಕಂಟಿನ್ಯೂಸ್. ಈ ಪಿಕ್ಚರ್ ಆಯಿತು, jogi ಆಯಿತು, ಆಮೇಲೆ ಇಮಿಡಿಯೇಟಾಗಿ ಇದು ಬಂತು, akash ಬಂತು. ಅದಾದ ತಕ್ಷಣ nenapirali ಬಂತು. nenapirali ಇಪ್ಪತ್ತನೇ ವಾರ ಜಗಳ ಆಡಿ ಸಂದೇಶ್ ನಾಗರಾಜ್ ಅವರು ತೆಗ್ಸಿದ್ರು. ಅವ್ರ ಪಿಕ್ಚರ್ ಬಂತು, ಯಾವುದೋ ಮೊಮ್ಮಗನ ಯಾವುದೋ ಬಂತು, ಗೊತ್ತಿಲ್ಲ ನೆನಪಿಲ್ಲ, ಒಂದು ಪಿಕ್ಚರ್ ಬಂತು. ಇನ್ನೂ ಐದು ವಾರ ಹೋಗೋದು ಪಿಕ್ಚರ್ nenapirali, ಕಮ್ಮಿನೇ ಆಗಿರಲಿಲ್ಲ ಕಲೆಕ್ಷನ್. ಅದೊಂದು ನೆನ್ಪಿಡ್ಬೇಕಾದ್ದು. ಆಮೇಲೆ ನಮ್ಮ ಚಿತ್ರಮಂದಿರದ್ದು ವಿಶೇಷತೆ ಏನಂದರೆ, ಸ್ಟಾರ್ಸ್ ಮಾತ್ರ ಅಂತಲ್ಲ, ಸ್ಟಾರ್ ಅಲ್ಲದೆ ಇರೋ ಪಿಕ್ಚರ್ಗಳು ತುಂಬ ಚೆನ್ನಾಗಿ ಓಡಿವೆ. ರಮೇಶ್ ರಮೇಶ್ ಪಿಕ್ಚರು ನಾವು ಹಾಕಿದ್ದೆಲ್ಲ ಫಿಫ್ಟಿ ಡೇಸು ಹಂಡ್ರೆಡ್ ಡೇಸ್ ಮೈಸೂರಲ್ಲಿ, ಇನ್ನೆಲ್ಲೂ ಹೋಗ್ತಿರ್ಲಿಲ್ಲ. ಮೈಸೂರಲ್ಲಿ ಮಾತ್ರ shantala shantala ಬಿಟ್ಟು ಬೇರೆ ಎಲ್ಲಾರು ಹಾಕಿದ್ರೆ ಹೋಗ್ತಾ ಇರ್ಲಿಲ್ಲ, shantala ಮಾತ್ರ ಹೋಗ್ತಾ ಇದ್ದಿದ್ದು. ಅದೇನೋ ಗೊತ್ತಿಲ್ಲ, ಏನು ಕಾರಣ ಗೊತ್ತಿಲ್ಲ.
ಅದೊಂಥರ ಥಿಯೇಟರ್ ಫ್ಯಾಮಿಲಿ
ಹ್ಞೂ, ಫ್ಯಾಮಿಲಿ ಆಡಿಯನ್ಸ್, ಕ್ಲಾಸ್ ಪಿಕ್ಚರ್ ಒಂದು ರಮೇಶ್ದು.
ಅಲ್ಲ, ಥಿಯೇಟರ್ shantala ಅನ್ನೋ ಹೆಸರು, ಅಲ್ಲಿಗೆ ಬರೋ ಜನನು ಒಂಥರ ಫ್ಯಾಮಿಲಿ ಓರಿಯೆಂಟೆಡ್ ಅಂತ ಬರ್ತಿದ್ರು.
ಹೌದು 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 ಹೌದು. ಅವರು ಮೊನ್ನೆ ಇದು ಆಯಿತು, ಟ್ರೆಂಡ್ ಯಾರು ನಾಗ್ತಿಹಳ್ಳಿ ಅವ್ರದ್ದು ಆ ಕಾರ್ ಬಂತು ಕಾರ್ ಬಂತಲ್ಲ ಪಿಕ್ಚರ್, ಏನಾದರೂ ಹೆಸರು ಮರ್ತೋಗಿದ್ದು ನನಗೆ.
ಹ್ಮ್.
ಅದು ಟ್ವೆಂಟಿ ಫೈವ್ ಇಯರ್ಸ್ ಆಯಿತು ಅಂದ್ಬಿಟ್ಟು ಅವ್ರೊಂದು ಫಂಕ್ಷನ್ ಮಾಡಿದ್ರು ಬೆಂಗಳೂರಲ್ಲಿ. ಥಿಯೇಟ್ರ್ನವರು ಅಂದರೆ ನಮ್ಮೊಬ್ಬರನ್ನೇ ಕರೆದಿದ್ದವರು ಶಾಂತ. ಇವಾಗ ಮೊನ್ನೆ last two years back function ಆಯ್ತು ಬೆಂಗಳೂರಲ್ಲಿ. ಥಿಯೇಟ್ರ್ನವರು ಅಂತ ಆಲ್ ಓವರ್ ಕರ್ನಾಟಕ ಕರೆದಿದ್ದು ಬರೀ ಶಾಂತರಾವ್ರನ್ನ. ನಿಮ್ಮ ಥಿಯೇಟ್ರ್ ಅಂದರೆ ಸ್ಪೆಷಲ್ ನನಗೆ, ಅದನ್ನು ಮರೆಯೋಕ್ಕೆ ಆಗಲ್ಲ. ನಾನು ಈಗಲೂ ನನ್ನ ನಂಬರ್ ಇಟ್ಕೊಂಡಿದ್ದಾರೆ, ಮಾಡ್ತಾರೆ ಫೋನ್ ಅವರು. ಅವ್ರಿಗೆ ಒಂಥರ ಅವಿನಾಭಾವ ಸಂಬಂಧ. ಅವರು ಅಷ್ಟೇ, ರಮೇಶ್ಗೂ ಅಷ್ಟೇ. ರಮೇಶ್ ಪಿಕ್ಚರ್ಗಳು ಅವ್ರಿಗೆ ಆಶ್ಚರ್ಯ ಆಗೋದು, ಏನ್ರಿ ಇಷ್ಟೊಂದು ಒಳ್ಳೆ ಕಲೆಕ್ಷನ್ ಬರುತ್ತೆ ನಿಮ್ಮ ಚಿತ್ರಮಂದಿರದಲ್ಲಿ ನಮ್ಮ ಪಿಕ್ಚರ್ ಎಲ್ಲ ಅಂತ.